Honnavara ತಾಲೂಕಿನ ಮಂಕಿ ಅಮ್ಮ ಹೋಟೆಲ್ ಸಭಾಭವನದಲ್ಲಿ ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ, ಸಾಹಿತಿ, ರಂಗಕರ್ಮಿ ಎಂಡಿ ಹರಿಕಾಂತ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಎಂಡಿ ಹರಿಕಾಂತ್ ಅವರು ಕೇವಲ ವರ್ಗಕೋಣೆಯ ಶಿಕ್ಷಕರಾಗದೆ ವಿದ್ಯಾರ್ಥಿಗಳಿಗೆ ಕಲಾ ಪ್ರಕಾರ ವಿವಿಧ ಆಯಾಮಗಳನ್ನು ಕಲಿಸಿದ್ದಾರೆ. ಓರ್ವ ಉತ್ತಮ ಶಿಕ್ಷಕ ನಿವೃತ್ತಿಯಾಗುತ್ತಿರುವುದು ಶಿಕ್ಷಣ ಇಲಾಖೆಗೆ, ಶಿಕ್ಷಕರ ಬಳಗಕ್ಕೆ ಬೇಸರದ ಸಂಗತಿ ಎಂದು ನಿವೃತ್ತಿ ಜೀವನಕ್ಕೆ ಶುಭ ಕೋರಿದರು.
ಯಾಕಂತಂದ್ರೆ ಒಬ್ಬ ಶಿಕ್ಷಕನಾಗಿ ಅವ್ರು ಏನೇನು ಮಾಡಬೇಕು ಎಲ್ಲವನ್ನು ಮಾಡಿದ್ದಾರೆ. ಕೇವಲ ವರ್ಗದ ಕೋಣೆಯ ಶಿಕ್ಷಕನಾಗದೆ ಅವರು ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಕ್ಕಳಿಗೆ ಬೇರೆ ಬೇರೆ ಒಂದು ಶಿಕ್ಷಕ ಅಂದ್ರೆ ಹೇಗಿರಬೇಕು, ಶಿಕ್ಷಣವನ್ನು ಮಕ್ಕಳಿಗೆ ಹೇಗೆ ಕೊಡಬೇಕು ಮತ್ತು ಶಾಲೆಯ ಅಭಿವೃದ್ಧಿ ಹೇಗೆ ಮಾಡಬೇಕು, ಇವೆಲ್ಲ ವಿಚಾರಗಳಲ್ಲಿ ಅವರು ಬಹಳಷ್ಟು ಒಂದು ಕೆಲಸಗಳನ್ನು ಅವರು ಮಾಡಿದ್ದಾರೆ.
ರಾಜ್ಯ ಪ್ರಶಸ್ತಿ ಪುರಸ್ಕೃತ ಪಿಆರ್ ನಾಯ್ಕ್ ಮಾತನಾಡಿ, ಹೊಸತನದ ಹುಡುಕಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಎಂಡಿ ಹರಿಕಾಂತ್ ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ದೊಡ್ಡದು. ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಎಂದು ಹೇಳಿದರು. ಸನ್ಮಾನ ಸ್ವೀಕರಿಸಿದ ನಿವೃತ್ತ ಶಿಕ್ಷಕ ಎಂಡಿ ಹರಿಕಾಂತ್ ಮಾತನಾಡಿ, ನಿವೃತ್ತಿಯಿಂದ ಪ್ರೀತಿಸುವ ಶಾಲೆ, ಮಕ್ಕಳನ್ನ ಬಿಟ್ಟು ಹೋಗುವುದು ತುಂಬಾ ದುಃಖದ ಸಂಗತಿ. ಮನೆ ಮಲ್ಲಿಗೆಯಾಗದಿದ್ದರೂ ಪರರಿಗೆ ಉಪಕಾರಿಯಾಗಿದ್ದ ಬದುಕು ತಮ್ಮದು. ರಾಜ್ಯ ಪ್ರಶಸ್ತಿ ಲಭಿಸುವಲ್ಲಿ ಹಲವರ ಸಹಕಾರವಿದೆ. ಎಲ್ಲರೂ ಪ್ರೀತಿ, ಅಭಿಮಾನದಿಂದ ಬೀಳ್ಕೊಡುಗೆ ಆಯೋಜಿಸಿದ್ದಾರೆ ಎಂದು ಕೃತಜ್ಞತೆ ಸಲ್ಲಿಸಿ ಶಿಕ್ಷಕರ ಸಂಘಕ್ಕೆ ದೇಣಿಗೆ ನೀಡಿದರು.
ಆ, ಮನೆಗೆ ಮಲ್ಲಿಗೆ ಆಗಲಿಲ್ಲ ಅಂತ ಪ್ರಾಮಾಣಿಕವಾಗಿ ಒಪ್ಕೊಳ್ತೇನೆ. ಆದರೆ ದೀನ ದುರ್ಬಲರಿಗೆ ಸೇವೆಯನ್ನು ಮಾಡಿದೆ. ಯಾಕೆಂದ್ರೆ ನನ್ನ ಹೊರಗಿನ ಕೆಲಸವೂ ಹೆಚ್ಚಾದ್ದರಿಂದ ಮನೆ ಕಡೆಗೆ ಗಮನ ಕೊಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮನೆಗೆ ಮಲ್ಲಿಗೆಯಾಗು ಬೆಟ್ಟದ ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ನಡುವೆಲಿ. ಬರೀ ಕಷ್ಟನೇ ಬಂದಿದೆ, ಕಷ್ಟವನ್ನೇ ಅನುಭವಿಸಿದ್ದೇನೆ, ಕಷ್ಟವನ್ನೇ ಜೊತೆಗೆ ಬಾಂಧವ್ಯ ನನ್ನ ಕಷ್ಟದೊಟ್ಟಿಗೆ ಮಾತುಕತೆ, ಕಷ್ಟದೊಂದಿಗೆ ನನ್ನ ಸಂಬಂಧಗಳು. ಹಾಗಾಗಿ ಮನೆಗೆ ಮಲ್ಲಿಗೆ ಆಗಲಿಕ್ಕೆ ಆಗಲಿಲ್ಲ. ಆ, ಇದು ನನ್ನ ಪ್ರಾಮಾಣಿಕವಾದಂತಹ ಮಾತು ಈ ವೇದಿಕೆಯಲ್ಲಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪತ್ರಕರ್ತ ಟಿಬಿ ಹರಿಕಾಂತ್ ಮಾತನಾಡಿ, ಎಂಡಿ ಅವರು ಬಹುಮುಖ ಪ್ರತಿಭೆಯ ಜೊತೆಗೆ ಮೃದು ಸ್ವಭಾವ. ಅವರಲ್ಲಿ ಸೇವಾ ಮನೋಭಾವನೆ ತುಡಿತವಿದೆ. ಉತ್ತಮ ಬರಹಗಾರರಾಗಿದ್ದಾರೆ. ಯಕ್ಷಗಾನದ ಕಲೆಯನ್ನ ಮೈಗೂಡಿಸಿಕೊಂಡಿದ್ದಾರೆ. ಗ್ರಾಮದ ಸಂಘಟನೆಯಲ್ಲಿಯೂ ಅತ್ಯಂತ ಕ್ರಿಯಾಶೀಲರಾಗಿ ತೊಡಗಿಕೊಂಡಿದ್ದರು. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಕೋರಿದರು.
ಬಹುಮುಖ ಪ್ರತಿಭೆ, ಒಂದಲ್ಲ ಹತ್ತಾರು ಕ್ಷೇತ್ರದಲ್ಲಿ ಅವನು ಸಾಧನೆ ಮಾಡಿದವನು. ಹೀಗಾಗಿ ಕಲಿಯುವಾಗ ಅವರ ಶೈಕ್ಷಣಿಕ.
ಜೀವನದಲ್ಲಿ ನನಗೂ ಅವನಿಗೂ ಈ ಆರ್ಥಿಕ ಪರಿಸ್ಥಿತಿ, ಬಡತನದಲ್ಲಿ ನಾವಿಬ್ಬರು ಜೊತೆ ಜೊತೆಯಾಗಿ ಬೆಳೆದವರು. ದೌರ್ಭಾಗ್ಯ, ಅವರಿಗೆ ಮುಂದೆ ಎಜುಕೇಷನ್ ಮುಂದುವರಿಸಲಿಕ್ಕಾಗಲಿಲ್ಲ. ಆಮೇಲೆ ಬೋಟ್ ಕೆಲಸಕ್ಕೆ ಹೋದರು. ನಾನು ಅವರ ಹಿಂದೆ ಇದ್ದ ನಾನು ಸ್ವಲ್ಪ ನನ್ನ ಮಾವನ ಅವರ ದಯದ ಇದರಿಂದ ನಾನು ಡಿಗ್ರಿಯನ್ನು ಓದಿದೆ. ಹೀಗಾಗಿ ಹೊಸಕಿತ ಗ್ರಾಮದಲ್ಲಿ ಫಸ್ಟ್ ಪಿ ಯು ಸಿ ಮಾಡಿದವರು ಅವರು, ಅದೇ ಗ್ರಾಮದಲ್ಲಿ ಮೊದಲ ಡಿಗ್ರಿ ಮಾಡಿದವರು ನಾನು. ಈಗ ನಮ್ಮ ಗ್ರಾಮ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಸಾಕಷ್ಟು ಜನ ಮಕ್ಕಳೆಲ್ಲ ವಿದ್ಯಾವಂತರಾಗ್ತಾ ಇದ್ದಾರೆ. ಇಂಜಿನಿಯರು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ಒಳ್ಳೆಯ ಬೆಳವಣಿಗೆ.
ಈ ವೇಳೆ ಪ್ರಾಂಶುಪಾಲ ಎಸ್ ಮಲ್ಲಿಕಾರ್ಜುನ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ಎಚ್ ಗೌಡ, ಮುಖ್ಯಾಧ್ಯಾಪಕ ಸುರೇಶ್ ನಾಯ್ಕ್ ಮಂಕಿ, ದೈಹಿಕ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷ ಬಾಬು ನಾಯ್ಕ್, ಯಕ್ಷಗಾನ ಕಲಾವಿದ ನಾಗೇಶ್, ಶಿಕ್ಷಕ ವಿಷ್ಣು ನಾಯ್ಕ್, ಅಣ್ಣಪ್ಪ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು. ನಾಗರಾಜ್ ನಾಯ್ಕ್, Nudisiri news, Honnavara.